Welcome back. ನಿನ್ನೆ Sadduguntepalyaದಲ್ಲಿ ಸಂಜೆ ಸುಮಾರು 5:30ರಿಂದ 6 ಗಂಟೆ ಟ್ಯೂಷನ್ನಿಂದ ಮಕ್ಕಳನ್ನ ಕರ್ಕೊಂಡು ಹೋಗಬೇಕಾದ್ರೆ ಲೈಟ್ ಕಂಬ ಬಿದ್ದು ಇಬ್ಬರು ಮಹಿಳೆಯರು ಮೃತಪಟ್ಟಿದ್ರು. ಇಬ್ಬರು ಮಕ್ಕಳಿಗೆ ಗಾಯ ಆಗಿತ್ತು. ಅದರಲ್ಲಿ ಓರ್ವ ಮಹಿಳೆ 4 ತಿಂಗಳ ಗರ್ಭಿಣಿ ಕೂಡ ಆಗಿತ್ತು. ಈ ಘಟನೆಗೆ ಸಂಬಂಧಪಟ್ಟಂತೆ ಪರಾರಿಯಾಗಿದ್ದ JCB driver Rajkumar ಅನ್ನ ಪೊಲೀಸರು ಬಂಧಿಸಿದ್ದಾರೆ.
ಸರ್ ನಮಸ್ತೆ, ಏನಿಲ್ಲಿ ಪ್ರಾಬ್ಲಮ್ ಆಗಿರುವಂಥದ್ದು, ಯಾಕೆ ಈ ರೀತಿಯಾದಂತಹ ಒಂದು ದುರ್ಘಟನೆ ನಡೀತು, ಯಾರ ಕಾರಣ ಇದು?
ಸರ್, ರಸ್ತೆ ಕಾಮಗಾರಿ ಮಾಡಕ್ಕೆ ಬಂದಿದ್ದಾರೆ ಸರ್. ನಿನ್ನೆ 4, 4:45ರಲ್ಲಿ ನಾನು 3-4 ಒಂದು ವಾರದಿಂದ ಮಾಡ್ತಾನೆ ಇದ್ದಾರೆ ಕೆಲಸ. ಏನಂದರೆ ಬೇಜವಾಬ್ದಾರಿಯಾಗಿ ಕೆಲಸ ಮಾಡ್ತಾ ಇರೋದು. ಇಲ್ಲಿರೋ ಸ್ಯಾನಿಟ್ರಿ ಚೇಂಬರ್ಸ್ನೆಲ್ಲ ಹೊಡೆದಾಕಿದ್ದಾರೆ. ಆಮೇಲೆ ಪೈಪ್ಸು, ವಾಟರ್ ಪೈಪ್ಸ್ ಏನಿದೆ ಅಲ್ಲೆಲ್ಲ ಕಿತ್ತಾಕಿದ್ದಾರೆ, ನೋಡ್ಬೋದು ನೀವು. ಇಲ್ಲಿ ಕೇಬಲ್ಗಳೆಲ್ಲ ಕಟ್ ಮಾಡಾಕಿದ್ದಾರೆ, ಕೆಬಿ ಕೇಬಲ್ಗಳು. ಏನಂದರೆ ಇನ್ನೊಂದೇನಂದರೆ ಕೆಬಿ ಕಂಬಗಳು ತುಂಬ ಅಧ್ವಾನ ಆಗಿದೆ ಸರ್. ಇಲ್ಲಿ ನೋಡ್ಬೋದು, ಸುಮ್ಮ ವಾಲ್ಕೊಂಡಿದೆ. ಇನ್ನೊಂದು ಅಲ್ಲಿ ಇಲ್ಲಿ ಕೋತಿಗಳು ಸುಮ್ಮನೆ ಕೋತಿಗಳು ಓಡಾಡಿದ್ರೇ ಫುಲ್ಲು ಅಳ್ಳಾಡುತ್ತೆ ಸರ್ ಇಲ್ಲಿ. ಆ ಥರ ಬೇಜವಾಬ್ದಾರಿ ಕೆಲಸಗಳು ಕೆಬಿ ಕಡೆಯಿಂದನೂ ಆಗ್ತಾ ಇದೆ. ಇನ್ನೇನಂದರೆ ಇದ್ರಲ್ಲಿ ಮುಖ್ಯವಾದ ಕಾರಣ ಅಂದರೆ JCB ಅವನು ಬೇಜವಾಬ್ದಾರಿತನನೇ ಇಲ್ಲಿ ಕಾರಣ ಆಗ್ತಾರೆ ಸರ್.
ಇಯರ್ಫೋನ್ ಹಾಕೊಂಡು ಓಡಿಸ್ತಾ ಇದ್ದ ಅವನು.
ಅವನು ಏರ್ಫೋನ್ ಹಾಕ್ಕೊಂಡು.
ಹೇಳಿ ಸರ್, ಏನಾಗಿತ್ತು ಅವಾಗ?
ಅವನು ಇಯರ್ಫೋನ್ ಹಾಕೊಂಡು ಓಡಿಸ್ತಾ ಇದ್ದ. ಬಡ್ಕೊಂಡ್ವಿ, ರೇ ರೇ ಕಂಬ ವಾಲ್ತಾ ಇದೆ ವಾಲ್ತಾ ಇದೆ ಅಂದ್ರೆ ಕೇಳೇ ಇಲ್ಲ ಅವ್ನು. ಕಿವಿ ಕೇಳದಿದ್ದಂಗೆ ಪಾಪ ಅವ್ರ ಪಕ್ಕದ ಮನೆಯವ್ರು ಆಗ ಇದು ಒಂದು ವೈರ್ ತಗೊಂಬಂದು ಕಟ್ತೀನಿ ಇರೋ ಇರೋ ಅನ್ನೋ ಪಾಟ್ಗೆ ಅವ್ರು ಹಂಗೆ ಹೋದ್ರೆ ಇಲ್ಲ, ಅದು ಬಿದ್ದೋಯ್ತು ಕಂಬ. ಪಾಪ ಇಬ್ಬರು ಮೂವರು ಹೋಗ್ಬೇಕಾಗಿದ್ದು ಇಬ್ಬರು ಸಿಗಾಕೊಂಡ್ರು. ನಾವೇ ಎಳೆದು ಅದ್ರ ಪಕ್ಕ ಹಾಕಿದ್ವಿ. ಪಾಪ ಅವ್ರನ್ನ ಪ್ರಾಣ ಒಂದು ಸೊಂಟ ಹೋಯ್ತು, ಕಾಲೂ ಹೋಯ್ತು. ಪಾಪ ಒಬ್ಬ ಯಮ್ಮನಿಗೆ ತಮಿಳು, ಆ ಯಮ್ಮನಿಗೆ ತಲೆಗೆ ಇದಾಗಿದೆ.
ಈ ದುರ್ಘಟನೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಳ್ಳಬೇಕಿತ್ತು ಅನ್ನುವಂಥ ಆರೋಪವನ್ನು ಸ್ಥಳೀಯರು ಮಾಡ್ತಾ ಇದ್ದಾರೆ. ಸದ್ಯ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಸರ್ಕಾರ ಗಮನ ಹರಿಸುತ್ತಾ ಏನಂತ ಹೇಳ್ತಾರೆ ಅನ್ನುವಂಥದ್ದನ್ನ ಕಾಯ್ದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಅರವಿಂದ್.
Welcome back. ನಿನ್ನೆ Sadduguntepalyaದಲ್ಲಿ ಸಂಜೆ ಸುಮಾರು 5:30ರಿಂದ 6 ಗಂಟೆ ಟ್ಯೂಷನ್ನಿಂದ ಮಕ್ಕಳನ್ನ ಕರ್ಕೊಂಡು ಹೋಗಬೇಕಾದ್ರೆ ಲೈಟ್ ಕಂಬ ಬಿದ್ದು ಇಬ್ಬರು ಮಹಿಳೆಯರು ಮೃತಪಟ್ಟಿದ್ರು. ಇಬ್ಬರು ಮಕ್ಕಳಿಗೆ ಗಾಯ ಆಗಿತ್ತು. ಅದರಲ್ಲಿ ಓರ್ವ ಮಹಿಳೆ 4 ತಿಂಗಳ ಗರ್ಭಿಣಿ ಕೂಡ ಆಗಿತ್ತು. ಈ ಘಟನೆಗೆ ಸಂಬಂಧಪಟ್ಟಂತೆ ಪರಾರಿಯಾಗಿದ್ದ JCB driver Rajkumar ಅನ್ನ ಪೊಲೀಸರು ಬಂಧಿಸಿದ್ದಾರೆ.
ಸರ್ ನಮಸ್ತೆ, ಏನಿಲ್ಲಿ ಪ್ರಾಬ್ಲಮ್ ಆಗಿರುವಂಥದ್ದು, ಯಾಕೆ ಈ ರೀತಿಯಾದಂತಹ ಒಂದು ದುರ್ಘಟನೆ ನಡೀತು, ಯಾರ ಕಾರಣ ಇದು?
ಸರ್, ರಸ್ತೆ ಕಾಮಗಾರಿ ಮಾಡಕ್ಕೆ ಬಂದಿದ್ದಾರೆ ಸರ್. ನಿನ್ನೆ 4, 4:45ರಲ್ಲಿ ನಾನು 3-4 ಒಂದು ವಾರದಿಂದ ಮಾಡ್ತಾನೆ ಇದ್ದಾರೆ ಕೆಲಸ. ಏನಂದರೆ ಬೇಜವಾಬ್ದಾರಿಯಾಗಿ ಕೆಲಸ ಮಾಡ್ತಾ ಇರೋದು. ಇಲ್ಲಿರೋ ಸ್ಯಾನಿಟ್ರಿ ಚೇಂಬರ್ಸ್ನೆಲ್ಲ ಹೊಡೆದಾಕಿದ್ದಾರೆ. ಆಮೇಲೆ ಪೈಪ್ಸು, ವಾಟರ್ ಪೈಪ್ಸ್ ಏನಿದೆ ಅಲ್ಲೆಲ್ಲ ಕಿತ್ತಾಕಿದ್ದಾರೆ, ನೋಡ್ಬೋದು ನೀವು. ಇಲ್ಲಿ ಕೇಬಲ್ಗಳೆಲ್ಲ ಕಟ್ ಮಾಡಾಕಿದ್ದಾರೆ, ಕೆಬಿ ಕೇಬಲ್ಗಳು.
ನೋಡಿ ಎಲ್ಲ ಕಾಣ್ತಾ ಇದೆ.
ಏನಂದರೆ ಇನ್ನೊಂದೇನಂದರೆ ಕೆಬಿ ಕಂಬಗಳು ತುಂಬ ಅಧ್ವಾನ ಆಗಿದೆ ಸರ್.
ಇದೆ
ಇಲ್ಲಿ ನೋಡ್ಬೋದು, ಸುಮ್ಮ ವಾಲ್ಕೊಂಡಿದೆ.
ಎಲ್ಲ ವಾಲ್ಕೊಂಡಿದೆ.
ಇನ್ನೊಂದು ಅಲ್ಲಿ ಇಲ್ಲಿ ಕೋತಿಗಳು ಸುಮ್ಮನೆ ಕೋತಿಗಳು ಓಡಾಡಿದ್ರೇ ಫುಲ್ಲು ಅಳ್ಳಾಡುತ್ತೆ ಸರ್ ಇಲ್ಲಿ. ಆ ಥರ ಬೇಜವಾಬ್ದಾರಿ ಕೆಲಸಗಳು ಕೆಬಿ ಕಡೆಯಿಂದನೂ ಆಗ್ತಾ ಇದೆ. ಇನ್ನೇನಂದರೆ ಇದ್ರಲ್ಲಿ ಮುಖ್ಯವಾದ ಕಾರಣ ಅಂದರೆ JCB ಅವನು ಬೇಜವಾಬ್ದಾರಿತನನೇ ಇಲ್ಲಿ ಕಾರಣ ಆಗ್ತಾರೆ ಸರ್.
ಇಯರ್ಫೋನ್ ಹಾಕೊಂಡು ಓಡಿಸ್ತಾ ಇದ್ದ
ಅವನು ಏರ್ಫೋನ್ ಹಾಕ್ಕೊಂಡು.
ಹೇಳಿ ಸರ್, ಏನಾಗಿತ್ತು ಅವಾಗ?
ಅವನು ಇಯರ್ಫೋನ್ ಹಾಕೊಂಡು ಓಡಿಸ್ತಾ ಇದ್ದ. ಬಡ್ಕೊಂಡ್ವಿ, ರೇ ರೇ ಕಂಬ ವಾಲ್ತಾ ಇದೆ ವಾಲ್ತಾ ಇದೆ ಅಂದ್ರೆ ಕೇಳೇ ಇಲ್ಲ ಅವ್ನು. ಕಿವಿ ಕೇಳದಿದ್ದಂಗೆ ಪಾಪ ಅವ್ರ ಪಕ್ಕದ ಮನೆಯವ್ರು ಆಗ ಇದು ಒಂದು ವೈರ್ ತಗೊಂಬಂದು ಕಟ್ತೀನಿ ಇರೋ ಇರೋ ಅನ್ನೋ ಪಾಟ್ಗೆ ಅವ್ರು ಹಂಗೆ ಹೋದ್ರೆ ಇಲ್ಲ, ಅದು ಬಿದ್ದೋಯ್ತು ಕಂಬ. ಪಾಪ ಇಬ್ಬರು ಮೂವರು ಹೋಗ್ಬೇಕಾಗಿದ್ದು ಇಬ್ಬರು ಸಿಗಾಕೊಂಡ್ರು. ನಾವೇ ಎಳೆದು ಅದ್ರ ಪಕ್ಕ ಹಾಕಿದ್ವಿ. ಪಾಪ ಅವ್ರನ್ನ ಪ್ರಾಣ ಒಂದು ಸೊಂಟ ಹೋಯ್ತು, ಕಾಲೂ ಹೋಯ್ತು. ಪಾಪ ಒಬ್ಬ ಯಮ್ಮನಿಗೆ ತಮಿಳು ಆ ಯಮ್ಮನಿಗೆ ತಲೆಗೆ ಇದಾಗಿದೆ.
ಈ ದುರ್ಘಟನೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಳ್ಳಬೇಕಿತ್ತು ಅನ್ನುವಂಥ ಆರೋಪವನ್ನು ಸ್ಥಳೀಯರು ಮಾಡ್ತಾ ಇದ್ದಾರೆ. ಸದ್ಯ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಸರ್ಕಾರ ಗಮನ ಹರಿಸುತ್ತಾ ಏನಂತ ಹೇಳ್ತಾರೆ ಅನ್ನುವಂಥದ್ದನ್ನ ಕಾಯ್ದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ Aravind, Republic Kannada.
Welcome back. ನಿನ್ನೆ Sadduguntepalyaದಲ್ಲಿ ಸಂಜೆ ಸುಮಾರು 5:30ರಿಂದ 6 ಗಂಟೆ ಟ್ಯೂಷನಿಂದ ಮಕ್ಕಳನ್ನ ಕರ್ಕೊಂಡು ಹೋಗಬೇಕಾದ್ರೆ ಲೈಟ್ ಕಂಬ ಬಿದ್ದು ಇಬ್ಬರು ಮಹಿಳೆಯರು ಮೃತಪಟ್ಟಿದ್ರು. ಇಬ್ಬರು ಮಕ್ಕಳಿಗೆ ಗಾಯ ಆಗಿತ್ತು. ಅದರಲ್ಲಿ ಓರ್ವ ಮಹಿಳೆ 4 ತಿಂಗಳ ಗರ್ಭಿಣಿ ಕೂಡ ಆಗಿತ್ತು. ಈ ಘಟನೆಗೆ ಸಂಬಂಧಪಟ್ಟಂತೆ ಪರಾರಿಯಾಗಿದ್ದ JCB driver Rajkumar ಅನ್ನ ಪೊಲೀಸರು ಬಂಧಿಸಿದ್ದಾರೆ.
ಸರ್ ನಮಸ್ತೆ, ಏನಿಲ್ಲಿ ಪ್ರಾಬ್ಲಮ್ ಆಗಿರುವಂಥದ್ದು, ಯಾಕೆ ಈ ರೀತಿಯಾದಂತಹ ಒಂದು ದುರ್ಘಟನೆ ನಡೀತು, ಯಾರ ಕಾರಣ ಇದು?
ಸರ್, ರಸ್ತೆ ಕಾಮಗಾರಿ ಮಾಡಕ್ಕೆ ಬಂದಿದ್ದಾರೆ ಸರ್. ನಿನ್ನೆ 4, 4:45ರಲ್ಲಿ ನಾನು 3-4 ಒಂದು ವಾರದಿಂದ ಮಾಡ್ತಾನೆ ಇದ್ದಾರೆ ಕೆಲಸ. ಏನಂದರೆ ಬೇಜವಾಬ್ದಾರಿಯಾಗಿ ಕೆಲಸ ಮಾಡ್ತಾ ಇರೋದು. ಇಲ್ಲಿರೋ ಸ್ಯಾನಿಟ್ರಿ ಚೇಂಬರ್ಸ್ನೆಲ್ಲ ಹೊಡೆದಾಕಿದ್ದಾರೆ. ಆಮೇಲೆ ಪೈಪ್ಸು, ವಾಟರ್ ಪೈಪ್ಸ್ ಏನಿದೆ ಅಲ್ಲೆಲ್ಲ ಕಿತ್ತಾಕಿದ್ದಾರೆ, ನೋಡ್ಬೋದು ನೀವು. ಇಲ್ಲಿ ಕೇಬಲ್ಗಳೆಲ್ಲ ಕಟ್ ಮಾಡಾಕಿದ್ದಾರೆ, ಕೆಬಿ ಕೇಬಲ್ಗಳು.
ನೋಡಿ ಎಲ್ಲ ಕಾಣ್ತಾ ಇದೆ.
ಏನಂದರೆ ಇನ್ನೊಂದೇನಂದರೆ ಕೆಬಿ ಕಂಬಗಳು ತುಂಬ ಅಧ್ವಾನ ಆಗಿದೆ ಸರ್.
ಇದೆ
ಇಲ್ಲಿ ನೋಡ್ಬೋದು, ಸುಮ್ಮ ವಾಲ್ಕೊಂಡಿದೆ.
ಎಲ್ಲ ವಾಲ್ಕೊಂಡಿದೆ.
ಇನ್ನೊಂದು ಅಲ್ಲಿ ಇಲ್ಲಿ ಕೋತಿಗಳು ಸುಮ್ಮನೆ ಕೋತಿಗಳು ಓಡಾಡಿದ್ರೇ ಫುಲ್ಲು ಅಳ್ಳಾಡುತ್ತೆ ಸರ್ ಇಲ್ಲಿ. ಆ ಥರ ಬೇಜವಾಬ್ದಾರಿ ಕೆಲಸಗಳು ಕೆಬಿ ಕಡೆಯಿಂದನೂ ಆಗ್ತಾ ಇದೆ. ಇನ್ನೇನಂದರೆ ಇದ್ರಲ್ಲಿ ಮುಖ್ಯವಾದ ಕಾರಣ ಅಂದರೆ JCB ಅವನು ಬೇಜವಾಬ್ದಾರಿತನನೇ ಇಲ್ಲಿ ಕಾರಣ ಆಗ್ತಾರೆ ಸರ್.
ಇಯರ್ಫೋನ್ ಹಾಕೊಂಡು ಓಡಿಸ್ತಾ ಇದ್ದ
ಅವನು ಏರ್ಫೋನ್ ಹಾಕ್ಕೊಂಡು.
ಹೇಳಿ ಸರ್, ಏನಾಗಿತ್ತು ಅವಾಗ?
ಅವನು ಇಯರ್ಫೋನ್ ಹಾಕೊಂಡು ಓಡಿಸ್ತಾ ಇದ್ದ. ಬಡ್ಕೊಂಡ್ವಿ, ರೇ ರೇ ಕಂಬ ವಾಲ್ತಾ ಇದೆ ವಾಲ್ತಾ ಇದೆ ಅಂದ್ರೆ ಕೇಳೇ ಇಲ್ಲ ಅವ್ನು. ಕಿವಿ ಕೇಳದಿದ್ದಂಗೆ ಪಾಪ ಅವ್ರ ಪಕ್ಕದ ಮನೆಯವ್ರು ಆಗ ಇದು ಒಂದು ವೈರ್ ತಗೊಂಬಂದು ಕಟ್ತೀನಿ ಇರೋ ಇರೋ ಅನ್ನೋ ಪಾಟಿಗೆ ಅವ್ರು ಹಂಗೆ ಹೋದ್ರೆ ಇಲ್ಲ, ಅದು ಬಿದ್ದೋಯ್ತು ಕಂಬ. ಪಾಪ ಇಬ್ಬರು ಮೂವರು ಹೋಗ್ಬೇಕಾಗಿದ್ದು ಇಬ್ಬರು ಸಿಗಾಕೊಂಡ್ರು. ನಾವೇ ಎಳೆದು ಅದ್ರ ಪಕ್ಕ ಹಾಕಿದ್ವಿ. ಪಾಪ ಅವ್ರನ್ನ ಪ್ರಾಣ ಒಂದು ಸೊಂಟ ಹೋಯ್ತು, ಕಾಲೂ ಹೋಯ್ತು. ಪಾಪ ಒಬ್ಬ ಯಮ್ಮನಿಗೆ ತಮಿಳು, ಆ ಯಮ್ಮನಿಗೆ ತಲೆಗೆ ಇದಾಗಿದೆ.
ಈ ದುರ್ಘಟನೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಳ್ಳಬೇಕಿತ್ತು ಅನ್ನುವಂಥ ಆರೋಪವನ್ನು ಸ್ಥಳೀಯರು ಮಾಡ್ತಾ ಇದ್ದಾರೆ. ಸದ್ಯ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಸರ್ಕಾರ ಗಮನ ಹರಿಸುತ್ತಾ ಏನಂತ ಹೇಳ್ತಾರೆ ಅನ್ನುವಂಥದ್ದನ್ನ ಕಾಯ್ದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ Aravind, Republic Kannada.
Welcome back. ನಿನ್ನೆ Sadduguntepalyaದಲ್ಲಿ ಸಂಜೆ ಸುಮಾರು 5:30ರಿಂದ 6 ಗಂಟೆ ಟ್ಯೂಷನಿಂದ ಮಕ್ಕಳನ್ನ ಕರ್ಕೊಂಡು ಹೋಗಬೇಕಾದ್ರೆ ಲೈಟ್ ಕಂಬ ಬಿದ್ದು ಇಬ್ಬರು ಮಹಿಳೆಯರು ಮೃತಪಟ್ಟಿದ್ರು. ಇಬ್ಬರು ಮಕ್ಕಳಿಗೆ ಗಾಯ ಆಗಿತ್ತು. ಅದರಲ್ಲಿ ಓರ್ವ ಮಹಿಳೆ 4 ತಿಂಗಳ ಗರ್ಭಿಣಿ ಕೂಡ ಆಗಿತ್ತು. ಈ ಘಟನೆಗೆ ಸಂಬಂಧಪಟ್ಟಂತೆ ಪರಾರಿಯಾಗಿದ್ದ JCB driver Rajkumar ಅನ್ನ ಪೊಲೀಸರು ಬಂಧಿಸಿದ್ದಾರೆ.
ಸರ್ ನಮಸ್ತೆ, ಏನಿಲ್ಲಿ ಪ್ರಾಬ್ಲಮ್ ಆಗಿರುವಂಥದ್ದು? ಯಾಕೆ ಈ ರೀತಿಯಾದಂತಹ ಒಂದು ದುರ್ಘಟನೆ ನಡೀತು? ಯಾರ ಕಾರಣ ಇದು?
ಸರ್, ರಸ್ತೆ ಕಾಮಗಾರಿ ಮಾಡಕ್ಕೆ ಬಂದಿದ್ದಾರೆ ಸರ್. ನಿನ್ನೆ 4, 4:45ರಲ್ಲಿ ನಾನು 3-4 ಒಂದು ವಾರದಿಂದ ಮಾಡ್ತಾನೆ ಇದ್ದಾರೆ ಕೆಲಸ. ಏನಂದರೆ ಬೇಜವಾಬ್ದಾರಿಯಾಗಿ ಕೆಲಸ ಮಾಡ್ತಾ ಇರೋದು. ಇಲ್ಲಿರೋ ಸ್ಯಾನಿಟ್ರಿ ಚೇಂಬರ್ಸ್ನೆಲ್ಲ ಹೊಡೆದಾಕಿದ್ದಾರೆ. ಆಮೇಲೆ ಪೈಪ್ಸು, ವಾಟರ್ ಪೈಪ್ಸ್ ಏನಿದೆ ಅಲ್ಲೆಲ್ಲ ಕಿತ್ತಾಕಿದ್ದಾರೆ, ನೋಡ್ಬೋದು ನೀವು. ಇಲ್ಲಿ ಕೇಬಲ್ಗಳೆಲ್ಲ ಕಟ್ ಮಾಡಾಕಿದ್ದಾರೆ, KB ಕೇಬಲ್ಗಳು.
ನೋಡಿ ಎಲ್ಲ ಕಾಣ್ತಾ ಇದೆ
ಏನಂದರೆ ಇನ್ನೊಂದೇನಂದರೆ KB ಕಂಬಗಳು ತುಂಬ ಅಧ್ವಾನ ಆಗಿದೆ ಸರ್.
ಇದೆ
ಇಲ್ಲಿ ನೋಡ್ಬೋದು, ಸುಮ್ಮ ವಾಲ್ಕೊಂಡಿದೆ.
ಎಲ್ಲ ವಾಲ್ಕೊಂಡಿದೆ.
ಇನ್ನೊಂದು ಅಲ್ಲಿ ಇಲ್ಲಿ ಕೋತಿಗಳು ಸುಮ್ಮನೆ ಕೋತಿಗಳು ಓಡಾಡಿದ್ರೇ ಫುಲ್ ಅಳ್ಳಾಡುತ್ತೆ ಸರ್ ಇಲ್ಲಿ. ಆ ಥರ ಬೇಜವಾಬ್ದಾರಿ ಕೆಲಸಗಳು KB ಕಡೆಯಿಂದನೂ ಆಗ್ತಾ ಇದೆ. ಇನ್ನೇನಂದರೆ ಇದ್ರಲ್ಲಿ ಮುಖ್ಯವಾದ ಕಾರಣ ಅಂದರೆ JCB ಅವನು ಬೇಜವಾಬ್ದಾರಿತನನೇ ಇಲ್ಲಿ ಕಾರಣ ಆಗ್ತಾರೆ ಸರ್.
ಇಯರ್ಫೋನ್ ಹಾಕೊಂಡು ಓಡಿಸ್ತಾ ಇದ್ದ
ಅವನು ಏರ್ಫೋನ್ ಹಾಕ್ಕೊಂಡು.
ಹೇಳಿ ಸರ್, ಏನಾಗಿತ್ತು ಅವಾಗ?
ಅವನು ಇಯರ್ಫೋನ್ ಹಾಕೊಂಡು ಓಡಿಸ್ತಾ ಇದ್ದ. ಬಡ್ಕೊಂಡ್ವಿ, ರೇ ರೇ ಕಂಬ ವಾಲ್ತಾ ಇದೆ ವಾಲ್ತಾ ಇದೆ ಅಂದ್ರೆ ಕೇಳೇ ಇಲ್ಲ ಅವ್ನು. ಕಿವಿ ಕೇಳದಿದ್ದಂಗೆ ಪಾಪ ಅವ್ರ ಪಕ್ಕದ ಮನೆಯವ್ರು ಆಗ ಇದು ಒಂದು ವೈರ್ ತಗೊಂಬಂದು ಕಟ್ತೀನಿ ಇರೋ ಇರೋ ಅನ್ನೋ ಪಾಟಿಗೆ ಅವ್ರು ಹಂಗೆ ಹೋದ್ರೆ ಇಲ್ಲ, ಅದು ಬಿದ್ದೋಯ್ತು ಕಂಬ. ಪಾಪ ಇಬ್ಬರು ಮೂವರು ಹೋಗ್ಬೇಕಾಗಿದ್ದು ಇಬ್ಬರು ಸಿಗಾಕೊಂಡ್ರು. ನಾವೇ ಎಳೆದು ಅದ್ರ ಪಕ್ಕ ಹಾಕಿದ್ವಿ. ಪಾಪ ಅವ್ರನ್ನ ಪ್ರಾಣ ಒಂದು ಸೊಂಟ ಹೋಯ್ತು, ಕಾಲೂ ಹೋಯ್ತು. ಪಾಪ ಒಬ್ಬ ಯಮ್ಮನಿಗೆ ತಮಿಳು, ಆ ಯಮ್ಮನಿಗೆ ತಲೆಗೆ ಇದಾಗಿದೆ.
ಈ ದುರ್ಘಟನೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಳ್ಳಬೇಕಿತ್ತು ಅನ್ನುವಂಥ ಆರೋಪವನ್ನು ಸ್ಥಳೀಯರು ಮಾಡ್ತಾ ಇದ್ದಾರೆ. ಸದ್ಯ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಸರ್ಕಾರ ಗಮನ ಹರಿಸುತ್ತಾ ಏನಂತ ಹೇಳ್ತಾರೆ ಅನ್ನುವಂಥದ್ದನ್ನ ಕಾಯ್ದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ಅರವಿಂದ್, republic Kannada.
Welcome back. ನಿನ್ನೆ Sadduguntepalyaದಲ್ಲಿ ಸಂಜೆ ಸುಮಾರು 5:30ರಿಂದ 6 ಗಂಟೆ ಟ್ಯೂಷನಿಂದ ಮಕ್ಕಳನ್ನ ಕರ್ಕೊಂಡು ಹೋಗಬೇಕಾದ್ರೆ ಲೈಟ್ ಕಂಬ ಬಿದ್ದು ಇಬ್ಬರು ಮಹಿಳೆಯರು ಮೃತಪಟ್ಟಿದ್ರು. ಇಬ್ಬರು ಮಕ್ಕಳಿಗೆ ಗಾಯ ಆಗಿತ್ತು. ಅದರಲ್ಲಿ ಓರ್ವ ಮಹಿಳೆ 4 ತಿಂಗಳ ಗರ್ಭಿಣಿ ಕೂಡ ಆಗಿತ್ತು. ಈ ಘಟನೆಗೆ ಸಂಬಂಧಪಟ್ಟಂತೆ ಪರಾರಿಯಾಗಿದ್ದ JCB driver Rajkumar ಅನ್ನ ಪೊಲೀಸರು ಬಂಧಿಸಿದ್ದಾರೆ.
ಸರ್ ನಮಸ್ತೆ, ಏನಿಲ್ಲಿ ಪ್ರಾಬ್ಲಮ್ ಆಗಿರುವಂಥದ್ದು, ಯಾಕೆ ಈ ರೀತಿಯಾದಂತಹ ಒಂದು ದುರ್ಘಟನೆ ನಡೀತು, ಯಾರ ಕಾರಣ ಇದು?
ಸರ್, ರಸ್ತೆ ಕಾಮಗಾರಿ ಮಾಡಕ್ಕೆ ಬಂದಿದ್ದಾರೆ ಸರ್. ನಿನ್ನೆ 4, 4:45ರಲ್ಲಿ ನಾನು 3-4 ಒಂದು ವಾರದಿಂದ ಮಾಡ್ತಾನೆ ಇದ್ದಾರೆ ಕೆಲಸ. ಏನಂದರೆ ಬೇಜವಾಬ್ದಾರಿಯಾಗಿ ಕೆಲಸ ಮಾಡ್ತಾ ಇರೋದು. ಇಲ್ಲಿರೋ ಸ್ಯಾನಿಟ್ರಿ ಚೇಂಬರ್ಸ್ನೆಲ್ಲ ಹೊಡೆದಾಕಿದ್ದಾರೆ. ಆಮೇಲೆ ಪೈಪ್ಸು, ವಾಟರ್ ಪೈಪ್ಸ್ ಏನಿದೆ ಅಲ್ಲೆಲ್ಲ ಕಿತ್ತಾಕಿದ್ದಾರೆ, ನೋಡ್ಬೋದು ನೀವು. ಇಲ್ಲಿ ಕೇಬಲ್ಗಳೆಲ್ಲ ಕಟ್ ಮಾಡಾಕಿದ್ದಾರೆ, ಕೆಬಿ ಕೇಬಲ್ಗಳು.
ನೋಡಿ ಎಲ್ಲ ಕಾಣ್ತಾ ಇದೆ.
ಏನಂದರೆ ಇನ್ನೊಂದೇನಂದರೆ ಕೆಬಿ ಕಂಬಗಳು ತುಂಬ ಅಧ್ವಾನ ಆಗಿದೆ ಸರ್.